ಭತ್ತದ್ದು ಭತ್ತ.
ಯಾವುದೆಲ್ಲ ಭತ್ತ ಇದೆ, ಯಾವ ತಳಿ ಎಲ್ಲ ಇದೆ ಇದರಲ್ಲಿ?
ಸರ್, ನಮ್ಮಲ್ಲಿ ಎಲ್ಲ ದೇಶಿ ತಳಿ ಭತ್ತಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಸುಮಾರು ಸಾವಿರದ ಮುನ್ನೂರ ಐವತ್ತು ತಳಿಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದೀವಿ.
ಅದೆಲ್ಲ ನಾಲ್ಕು ಹೆಸರು ಹೇಳಿ ನೋಡು.
ಅದರಲ್ಲಿ ಕರ್ನಾಟಕದ್ದು ಕರಿಗಜ್ವಿಲಿ, ಗನ್ಸಾಲೆ, ಜೀರಿಗೆ ಸಣ್ಣ, ರಸ್ಕದಮ್ಮು, ಆಮೇಲೆ ಕಾಗಿಸಾಲೆ, ಮೈಸೂರು ಮಲ್ಲಿಗೆ, ರಾಜಮುಡಿ, ಚಿನ್ನಪೊನ್ನಿ, ಈ ಥರ ನಮ್ಮ ಕರ್ನಾಟಕದ್ದು ಸಾವಿರದ ಮುನ್ನೂರೈವತ್ತು ಭತ್ತದ ತಳಿಗಳಿದ್ದಾವೆ.
ಒಟ್ಟು ಸಾವಿರದ ಕರ್ನಾಟಕದಲ್ಲೇ ಅಷ್ಟಿದೆ ಭತ್ತ.
ಕರ್ನಾಟಕದಲ್ಲ, ನಾವು ಇಡೀ ದೇಶದಿಂದ ಕಲೆಕ್ಟ್ ಮಾಡಿರುವಂಥದ್ದು ನಮ್ಮಲ್ಲಿರೋದು ಇವಾಗ.
ಹಾಂ, ಮಾಡಿದ್ರಿ. ಹಾಂ, ಓಕೆ
ನಮ್ಮಲ್ಲಿ ಇರೋದು ಸಾವಿರದ ಮುನ್ನೂರೈವತ್ತಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಸುಮಾರು ಮುನ್ನೂರು ತಳಿ ಕರ್ನಾಟಕದ್ದಿದ್ದಾವೆ.
ಆಯಿತಾ? ಓಕೆ ಓಕೆ ಅಷ್ಟು ನೀವು ಕಲೆಕ್ಟ್ ಮಾಡಿದ್ರಿ
ಅಷ್ಟನ್ನು ಕಲೆಕ್ಟ್ ಮಾಡಿ ಬೆಳೀತಾ ಇದ್ದೀವಿ ನಾವು. ಬೆಳೆದು ಅದನ್ನು ಬಿತ್ತನೆಯಾಗಿ ಕೊಡ್ತೀವಿ ನಾವು. ಯಾರು ಬಂದರೆ ಇಂಟ್ರೆಸ್ಟ್ ಆಗಿ ಕೇಳಿದ್ರೆ ಅವ್ರಿಗೊಂದು ಐವತ್ತು ಗ್ರಾಮ್ ನೂರು ಗ್ರಾಮು ಫ್ರೀಯಾಗಿ ಕೊಡ್ತೀವಿ ಬೀಜನ.
ಕೊಡ್ತೀರಲ್ಲ. ನಿಮ್ಮ ಹೆಸರು ಹೇಳಿ ಸರ್.
ಸೈಯದ್ ಗನಿ ಖಾನ್ ಅಂತ, Kirgavalu, Malavalli taluk, Mandya district.
Okay okay. ಓ, ಆ ಥರ ಯಾವ ತಳಿ ಬೇಕಾದ್ರೂ ಆ ಥರ ಭತ್ತ ಕೊಡ್ತೀರಿ ನೀವು.
ಹಾಂ.
ಮಕ್ಕಳ ಆಟಿಕೆ ಸಾಮಗ್ರಿ ಸುಮಾರು ವೈವಿಧ್ಯತೆ, ಐವತ್ತು ವೈವಿಧ್ಯತೆ. ಹಾಂ, ವಿಜಯನಗರ ಜಿಲ್ಲೆ ಹೂವಿನಾಡಲ್ಲಿ ಸರ್. ಅದನ್ನು ನಾನು ಹೇಳ್ತಾ ಇರೋದು, ನೀವು ನಮ್ಮ ಹೂವಿನಾಡಲ್ಲಿ ಅಂದ್ರೆ ಜನ.
<laughs>